MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
DGM ನಡೆಸಿದಂತಹ ಸುದ್ದಿಗೋಷ್ಠಿಯಲ್ಲಿ ಭಾರತೀಯ ಸೇನೆ ಪಾಕಿಸ್ತಾನದಲ್ಲಿನ ಉಗ್ರರ ನೆಲೆಗಳನ್ನ ಧ್ವಂಸಗೊಳಿಸಿರುವ ಕುರಿತು ಸಾಕ್ಷ್ಯಗಳನ್ನ ನೀಡಿದರು. ಯಾವೆಲ್ಲ ಉಗ್ರರ ನೆಲೆಗಳನ್ನ ಭಾರತೀಯ ಸೇನೆ ಹೊಡೆದು ಹಾಕಿದೆ ಅದನ್ನ ತೋರಿಸ್ತೀವಿ ನೋಡಿ.
ಉಗ್ರರ ಕ್ಯಾಂಪ್ಗಳ ಧ್ವಂಸಗೊಳಿಸಿದ ಸಾಕ್ಷಿ ನೀಡಿದ ಸೇನೆ. ಭಾರತ ಪಾಕ್ ಗಡಿಯಲ್ಲಿದ್ದ 9 ಉಗ್ರರ ಕ್ಯಾಂಪ್ ಉಡಿ. ಉಗ್ರರ ವಿರುದ್ಧ Operation Sindoor ಹೆಸರಲ್ಲಿ ಮೆಗಾ ಕಾರ್ಯಾಚರಣೆ ನಡೆಸಿದ್ದ ಭಾರತೀಯ ಸೇನೆ ಇದೀಗ ಪಾಕ್ ಪೋಷಿತ ಉಗ್ರರ ಕ್ಯಾಂಪ್ಗಳ ಬಗ್ಗೆ ಬೆಚ್ಚಿ ಬೀಳಿಸೋ ಮಾಹಿತಿಯನ್ನೇ ನೀಡಿದೆ. ಸುದ್ದಿಗೋಷ್ಠಿಯಲ್ಲಿ ಮೊದಲು ಮಾತನಾಡಿದ ಲೆಫ್ಟಿನೆಂಟ್ ಜನರಲ್ ರಾಜೀವ್ ಘಾಯ್, ಮೊದಲಿಗೆ ಭಾರತ ಪಾಕ್ ಗಡಿಯಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ 21 ಉಗ್ರರ ಕ್ಯಾಂಪ್ಗಳಿರೋದರ ಬಗ್ಗೆ ಮಾಹಿತಿ ನೀಡಿದ್ರು. ಅಷ್ಟೇ ಅಲ್ಲ, ಈ 21 ಉಗ್ರರ ಕ್ಯಾಂಪ್ ಪೈಕಿ 9 ಕ್ಯಾಂಪ್ಗಳನ್ನೇ ಟಾರ್ಗೆಟ್ ಮಾಡಿ 100 ಮಂದಿ ಉಗ್ರರನ್ನ ಬೇಟೆಯಾಡಿರೋದಾಗಿ ತಿಳಿಸಿದ್ರು.
9 terror hubs left more than 100 terrorists killed, including high-value targets such as Yusuf Azhar, Abdul Malik Rauf, and Mudassir Ahmed, that were involved in the hijack of IC 814 and the Pulwama blast.
ನಾವು ಉಗ್ರರ ಮೇಲೆ ದಾಳಿ ಮಾಡ್ತಿದ್ದಂತೆ ಪಾಕಿಸ್ತಾನ ನಮ್ಮ ಧಾರ್ಮಿಕ ಸ್ಥಳಗಳ ಮೇಲೂ ದಾಳಿ ಮಾಡಿತ್ತು ಅಂತ ಹೇಳಿದ್ರು.
Religious sites such as Gurudwaras that were unfortunately hit by them, leading to a sad loss of lives.
ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಏರ್ ಮಾರ್ಷಲ್ AK Bhatia ಉಗ್ರರ ಅಡಗು ತಾಣಗಳ ಮೇಲೆ ನಡೆಸಿದ ದಾಳಿಯ ಕುರಿತು ಒಂದೊಂದಾಗಿ ಮಾಹಿತಿ ನೀಡಿದ್ರು.
The empty ground is here, and you see this is the first weapon that is impacting. This is the impact point number 1 on Muridke training camp with our precision guided weapons on early morning 7th. For the second weapon coming in, and the second impact on the selected target point. Third weapon, third impact, and fourth weapon, fourth impact. Impact point. This is the impact point. The ammunition has gone through the roof and it has created a blast inside, the photographs of which you would have, all of you would have seen.
ಇದೇ ರೀತಿ ಬಾವಲ್ಪುರದ ಉಗ್ರರ ಅಡಗುದಾಣವನ್ನ ಹೊಡೆದು ಹಾಕಿರುವ ಬಗ್ಗೆಯೂ ಮಾಹಿತಿ ನೀಡಿದ್ರು.
This is how it looked before, and this is how the building looked after the Impact of the weapon and orientation in relation to this red canopy you can see here. Next, please. Before, next, and after. The roofs have completely collapsed.
ಹೀಗೆ ದಾಳಿ ಕುರಿತು ವಿವರಣೆ ನೀಡಿದ ಎಕೆ ಭಾಟಿಯಾ, ನಾವು ಪಾಕಿಸ್ತಾನ ಸೇನಾ ನೆಲೆಗಳ ಮೇಲಾಗ್ಲಿ ಪಾಕಿಸ್ತಾನದ ಯಾವುದೇ ಬೇರೆ ಕಟ್ಟಡಗಳ ಮೇಲಾಗ್ಲಿ ದಾಳಿ ಮಾಡಿಲ್ಲ ಅಂತಾನೂ ಸ್ಪಷ್ಟನೆ ನೀಡಿದ್ರು. ಉಗ್ರರ ನೆಲೆ ಮೇಲೆ ಭಾರತ ದಾಳಿ ಮಾಡ್ತಿದ್ದಂತೆ ಪಾಕಿಸ್ತಾನ ಮೇ 9ರಂದು ಭಾರತದ ಮೇಲೆ ಡ್ರೋನ್ ದಾಳಿ ಶುರು ಮಾಡಿತ್ತು. ಈ ಬಗ್ಗೆ ಲೆಫ್ಟಿನೆಂಟ್ ಜನರಲ್ ರಾಜೀವ್ ಘಾಯ್ ಮಾಹಿತಿ ನೀಡಿದ್ರು.
The 9th of May, they flew drones and aircrafts into our airspace all across the borders and made largely unsuccessful attempts to target numerous military infrastructure.
ಅಂತಿಮವಾಗಿ ಪಾಕಿಸ್ತಾನ ಸೇನೆ ನಮ್ಮ ಯಾವುದೇ ವಿಮಾನವನ್ನ ಹೊಡೆದಿಲ್ಲ, ಆದರೆ ನಮ್ಮ ಸೇನೆ ಪಾಕಿಸ್ತಾನದ ವಿಮಾನಗಳನ್ನ ಹೊಡೆದು ಹಾಕಿದೆ. ನಮ್ಮ ಎಲ್ಲ ಪೈಲಟ್ಗಳು ನಿಗದಿತ ದಾಳಿ ಮುಗಿಸಿ ಸುರಕ್ಷಿತವಾಗಿ ಮರಳಿದ್ದಾರೆ ಅಂತ ಸ್ಪಷ್ಟನೆ ನೀಡಿದ್ರು.
Is that we have achieved our objectives that we selected and all our pilots are back home. As I said, their planes were prevented from coming inside our border. All right. So we do not have the wreckage with us, but definitely we have downed a few planes. Numbers, we would not like to hazard a guess out here.
ಯುದ್ಧ ನಿಲ್ಲಿಸುವಂತೆ ಪಾಕಿಸ್ತಾನವೇ ಮೊದಲು ಪ್ರಸ್ತಾಪಿಸಿದ್ದು. ಕದನ ವಿರಾಮ ಕುರಿತು ಇಂದು ಮತ್ತೆ ಭಾರತ ಪಾಕ್ ಮಾತುಕತೆ. ಪಾಕಿಸ್ತಾನವೇ ಕದನ ವಿರಾಮಕ್ಕೆ ಮೊದಲು ಪ್ರಸ್ತಾಪಿಸಿದ್ದು ಅನ್ನೋ ಮಾಹಿತಿ ಬಿಚ್ಚಿಟ್ಟಿರೋ ರಾಜೀವ್ ಘಾಯ್. ಆದರೆ ಕದನ ವಿರಾಮ ಒಪ್ಪಂದದ ಕೆಲವೇ ಗಂಟೆಗಳಲ್ಲಿ ಪಾಕ್ ಒಪ್ಪಂದ ಉಲ್ಲಂಘಿಸಿತು ಅಂತ ಕಿಡಿಕಾರಿದ್ರು. ಇಂದು ಮಧ್ಯಾಹ್ನ 12 ಗಂಟೆಗೆ ಪಾಕ್ ಡಿಜಿಎಂಒ ಜೊತೆ ಸಭೆ ನಡೆಯಲಿದ್ದು, ಕದನ ವಿರಾಮ ದೀರ್ಘಾಯುಷ್ಯದ ಬಗ್ಗೆ ಚರ್ಚಿಸಲಾಗುತ್ತೆ ಅಂತ ತಿಳಿಸಿದ್ರು.
DGMO was conducted at 15:35 hours yesterday and resulted in cessation of cross-border firing and air intrusions by either side with effect from 1700 hours, 10th of May, after he proposed that we cease hostilities. We also decided to further speak on the 12th of May at 1200 hours to discuss the modalities that would enable the longevity of this understanding. However, disappointingly, and must I add, expectedly, it took only a couple of hours for the Pakistan Army to violate these arrangements by cross-border and across the line of control firing.
Followed by drone intrusions across the expanse of the Western Front.
ಇನ್ನು ಪಾಕಿಸ್ತಾನ ಮತ್ತೆ ಕದನ ವಿರಾಮ ಉಲ್ಲಂಘಿಸಿದ್ರೆ ಕಠೋರ ತಿರುಗೇಟು ನೀಡೋದಾಗಿ ಎಚ್ಚರಿಸಿದ್ದಾರೆ.
Full authority to our army commanders for counter actions in the kinetic domain in case of any violation by Pakistan.
ಒಟ್ಟಾರೆ ವಿಶ್ವದ ಮುಂದೆ ಪಾಕಿಸ್ತಾನ ಪೋಷಿತ ಉಗ್ರರ ಬಂಡವಾಳವನ್ನ ಭಾರತ ಬಯಲು ಮಾಡಿದೆ. ಇಂದು ಭಾರತ ಮತ್ತು ಪಾಕ್ ನಡುವೆ ಡಿಜಿಎಂಒ ಮಟ್ಟದ ಮಾತುಕತೆ ಏನಾಗಲಿದೆ ಅನ್ನೋದು ತೀವ್ರ ಕುತೂಹಲ ಕೆರಳಿಸಿದೆ. Bureau report, TV9.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.